Good morning ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಸೊ ಸ್ನೇಹಿತರೆ, ಎಲ್ರಿಗೂ ಭೋಗಿ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಅಂದ್ರೇ ಸುಗ್ಗಿ ಹಬ್ಬ. ಸೊ ನಾವು ಕೂಡ ಸಂಕ್ರಾಂತಿ ಹಬ್ಬನ ಪ್ರಿಪ್ರೇಷನ್ ಶುರು ಮಾಡಿ, ಬಟ್ ಹೆಲ್ತ್ ಅಪ್ಸೆಟ್ಟಿಂದ ಜಾಸ್ತಿ ವಿಡಿಯೋಸ್ ನನಗೆ ಹಾಕೋಕ್ಕಾಗಿಲ್ಲ. ಸೊ ಇವತ್ತು ಚಟ್ನಿ ಪುಡಿಗಳ ಜೊತೆ ಶುರು ಮಾಡಿದ್ದೀನಿ. ಚಟ್ನಿ ಪುಡಿ ಸಂಕ್ರಾಂತಿಗೆ ನಮ್ಮ ಕಡೆ ಗುರಳ್ ಚಟ್ನಿ, ಅಗಸಿ ಚಟ್ನಿ, ಹಾಗೆ ಶೇಂಗಾ ಚಟ್ನಿ ಇದೆಲ್ಲ ಮಾಡ್ತಾರೆ. ಸೊ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ ನಾನು ಕೂಡ. ಸೊ ನಿಮಗೂ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಗುರಳ್ ಹಾಗೂ ಅಗಸಿ ಚಟ್ನಿ ಪುಡಿನ ತೋರಿಸ್ತಾ ಇದ್ದೀನಿ. ಸೊ ಎಲ್ಲರೂ ನೋಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಸ್ನೇಹಿತರೆ ನೋಡಿ, ಸಂಕ್ರಾಂತಿ ಪ್ರಿಪ್ರೇಷನ್ನು. ಇದು ನೋಡಿ ಅಗಸೆ ಬೀಜ. ಸೊ ಅಗಸಿ ಚಟ್ನಿ ಪುಡಿ ಮಾಡಬೇಕು. ಇದು ಶೇಂಗಾ, ಶೇಂಗಾ ಚಟ್ನಿ. ಇದು ಗುರೆಳ್ಳು ನೋಡಿ, ಗುರೆಳ್ಳು ಚಟ್ನಿ ಪುಡಿ ಮಾಡೋದಕ್ಕೆ. ಅದು ಎಳ್ಳು, ಸಜ್ಜೆ ರೊಟ್ಟಿ ಮಾಡ್ತಾರೆ, ಎಳ್ಳು ಹಚ್ಚಿದ ರೊಟ್ಟಿ ಅಂತ. ಸೊ ಇವಾಗ ಸ್ವಲ್ಪ ಇದನ್ನು ನಾಲ್ಕನ್ನು ಬಿಸಿಲಿಗೆ ಇಟ್ಟಿದ್ದೀನಿ ಸ್ನೇಹಿತರೆ. ಸಂಕ್ರಾಂತಿ ಹಬ್ಬಕ್ಕೆ ತಯಾರಿ, ಚಟ್ನಿ ಪುಡಿ ಮಾಡಬೇಕು ಅಂತ. ಸೊ ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿಟ್ಟು ಒಣಗಿರುತ್ತೆ ಆ್ಯಕ್ಚುಲಿ, ಬಟ್ ಒಂದು ಸಲ ನಾವು ಇಟ್ಕೊಂಡು ಮಾಡೋದು ಒಳ್ಳೆಯದು ಅಂತ. ಆಮೇಲೆ ಸ್ವಲ್ಪ ಹುರಿದ್ಬಿಟ್ಟು ಚಟ್ನಿ ಪುಡಿಗಳನ್ನು ಮಾಡೋಣ. ಸೊ ಸ್ನೇಹಿತರೆ, ಅಗಸೆ ಬೀಜ ಚಟ್ನಿ ಪುಡಿ ಮಾಡೋದಕ್ಕೆ ನೋಡಿ ಅಗಸೆನ ಒಳಗೆ ತೊಗೊಂಬಂದಿದ್ದೀನಿ. ಇವಾಗ ಸ್ವಲ್ಪ ಇದನ್ನು ಹುರ್ಕೋಬೇಕು. ಇದಕ್ಕೆ ಬೇಕಾಗಿರೋದು ಅಂದರೆ ಸ್ವಲ್ಪ ಬೆಳ್ಳುಳ್ಳಿ, ನಾನು ಮೂರಕ್ಕೂ ಒಟ್ಟಿಗೆ ಸುಲ್ಕೊಂಡಿದ್ದೀನಿ. ಸ್ವಲ್ಪ ಖಾರ, ಉಪ್ಪು. ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥದ್ದು. ಇದು ಹೃದಯಕ್ಕೂ ತುಂಬ ಒಳ್ಳೆಯದು. ನೋಡಿ ಗ್ಯಾಸ್ನ ಆನ್ ಮಾಡ್ತಾಯಿದ್ದೀನಿ. ಇದು ಚಟ ಚಟ ಅನ್ನೋ ಸೌಂಡ್ ಬರಬೇಕು. ಸ್ವಲ್ಪ ಅಲ್ಲಿವರೆಗೂ ಹುರಿಕೋಬೇಕು. ಗ್ಯಾಸ್ನ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ. ನೋಡಿ ಆಗಲೇ ಚಟ್ ಚಟ ಅಂತ ಸಿಡಿತಾ ಇದೆ, ಕಾಣಿಸ್ತಿದೆ ಅಂದ್ಕೊಳ್ತೀನಿ ನಿಮಗೆ. ಸಿಡಿಯುತ್ತೆ ಹೊರಗೆ, ಕೈ ಆಡಿಸ್ತಾನೆ ಇರಿ ಕಂಟಿನ್ಯೂ ಆಗಿ. ಒಂದು ಐದು ನಿಮಿಷದಲ್ಲೆಲ್ಲ ಹುರಿದ್ಬಿಡುತ್ತೆ. ಸೊ ನೋಡ್ಬೋದು ಸ್ನೇಹಿತರೆ, ಎಲ್ಲನೂ ಚಟ ಚಟ ಅಂತ ಇದೆ. ಸೊ ಇವಾಗ ಇದು ಹುರಿದಿದೆ ಅಂತ ಅರ್ಥ. ತುಂಬ ಕಪ್ಪಗೆ ಮಾಡ್ಕೋಬೇಡಿ, ಸ್ವಲ್ಪ ಕಂದು ಬಣ್ಣ ಬರುತ್ತೆ, ಅದು ಗೊತ್ತಾಗುತ್ತೆ ನಿಮಗೆ. ತೆಗಿತಾ ಇದ್ದೀನಿ ನೋಡಿ, ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ.
ಇವಾಗ ನೋಡಿ, ಅದೇ ಬಾಣಲೆ, ಅದು ಬೆಚ್ಚಗಿರುತ್ತಲ್ಲ ಬಾಣಲೆ, ಅದಕ್ಕೆ ಸ್ವಲ್ಪ ಕರಿಬೇವನ್ನ ಹಾಕ್ತಾಯಿದ್ದೀನಿ ನೋಡಿ. ಹುರಿಬೇಕು ಅಂತಲ್ಲ, ಜಸ್ಟ್ ಅದು ಅದರಲ್ಲಿರೋ ನೀರು ಮಾಯ್ಶ್ಚರೈಸ್ ಹೋದರೆ ಆಯಿತು. ರುಬ್ಬಬೇಕಾದ್ರೆ ಮಿಕ್ಸಿಗೆ ಹಾಕಿ ರುಬ್ಕೊಳ್ಳೋದು. ತಣ್ಣಗಾಗೋಕಿಟ್ಟಿದ್ದೀನಿ. ಅಷ್ಟರಲ್ಲಿ ನಾವು ಗುರೆಳ್ಳನ್ನ ಹುರ್ಕೊಂಬಿಡೋಣ ಬನ್ನಿ. ಸಿಂಪಲ್ಲಾಗಿ ಚಟ್ನಿ ಪುಡಿಗಳು ಸ್ನೇಹಿತರೆ, ತುಂಬಾ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನಮ್ಮ ಸಂಕ್ರಾಂತಿ ಹಬ್ಬ ಅಂದ್ರೇ ಒಂದು ಸ್ಪೆಷಲ್ಲು, ಸುಗ್ಗಿ ಹಬ್ಬ. ಸೊ ನೋಡಿ ಸ್ನೇಹಿತರೆ, ಮತ್ತೆ ಗ್ಯಾಸ್ನ ಆನ್ ಮಾಡಿದ್ದೀನಿ. ಇವಾಗ ಗುರೆಳ್ಳು ಹಾಕ್ತಾಯಿದ್ದೀನಿ ನೋಡಿ. ಇದು ಕೂಡ ಅಷ್ಟೇ, ಒಂದು ಹತ್ತು ನಿಮಿಷದಲ್ಲಾಗುತ್ತೆ. ಚಟ ಚಟ ಅಂತ ಅನ್ನೋರ್ಗು ಹುರ್ಕೊಂಬಿಡ್ಬೇಕು. ಇದು ಮೊದಲೇ ಕಪ್ಪಗಿರುತ್ತೆ, ಗೊತ್ತಾಗಲ್ಲ. ನೋಡಿ ಸ್ಟಾರ್ಟ್ ಆಯಿತು ಆವಾಗಲೇ. ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೊಳ್ಳಿ. ಜೋ ಸೊ ಇದು ಕೂಡ ಆಗಿದೆ ಸ್ನೇಹಿತರೆ. ಇದನ್ನು ಕೂಡ ಒಂದು ತಟ್ಟೆಗೆ ಹಾಕಿ ಕಂಪ್ಲೀಟಾಗಿ ಕೂಲ್ ಆಗಬೇಕು. ನಂತರ ನಾವು ಚಟ್ನಿನ ಮಾಡ್ಕೋಬೋದು. ಸೊ ಸ್ನೇಹಿತರೆ, ಇವಾಗ ಮೊದಲಿಗೆ ಅಗಸೆ ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ ನೋಡಿ. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿನ ಸೇರಿಸ್ಕೊಂಡಿದ್ದೀನಿ, ಕರಿಬೇವು, ಉಪ್ಪು, ಖಾರದ ಪುಡಿ ಎರಡು ಚಮಚದಷ್ಟು ಹಾಕ್ಕೊಂಡಿದ್ದೀನಿ ನೋಡಿ. ಇದನ್ನು ಒಂದು ರೌಂಡ್ ತಿರುಗಿಸ್ಕೊಂಡ್ಬಿಡಿ. ನಂತರ ಇದಕ್ಕೆ ನೀವು ಅಗಸೆ ಬೀಜನ ಹಾಕ್ಕೊಳ್ಳಿ. ಎಲ್ಲನೂ ಒಮ್ಮೆ ಆದರೆ ಬೆಳ್ಳುಳ್ಳಿ ದಪ್ಪಗಿರುತ್ತಲ್ಲ, ಅದು ಪೌಡ್ರ್ ಆಗಲ್ಲ ಆಮೇಲೆ. ಇದಕ್ಕೆ ನೋಡಿ ಸ್ವಲ್ಪ ಜೀರಿಗೆ. ಸೊ ಬನ್ನಿ ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಸೊ ನೋಡಿ ಸ್ನೇಹಿತರೆ, ಇದು ಈ ಥರ ಆಗಿದೆ. ಸೊ ಇವಾಗ ಇದಕ್ಕೆ ನೋಡಿ ಅಗಸೆ ಬೀಜನ ಹಾಕ್ಕೊಳ್ತೀನಿ. ಸೊ ಇವಾಗ ಇದನ್ನು ಮತ್ತೆ ಮಿಕ್ಸಿ ಮಾಡ್ಕೊಂಡು ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಳಿ. ಫೈನ್ ಪೇಸ್ಟ್ ಒಮ್ಮೆಲೆ ಮಾಡೋಕ್ಕೆ ಹೋಗಬೇಡಿ.
ಸೊ ನೋಡಿ ಸ್ನೇಹಿತರೆ, ಚಟ್ನಿ ಪುಡಿ ರುಬ್ಬಿ ರೆಡಿಯಾಗಿದೆ. ಅಗಸೆ ಬೀಜ ಘಮ್ ಅಂತ ಇದೆ. ಒಮ್ಮೆಲೆ ಇದನ್ನು ಡಬ್ಬಕ್ಕೆ ಹಾಕಿ ಇಟ್ಕೊಳ್ಳೋ ಹಾಗಿಲ್ಲ ಸ್ನೇಹಿತರೆ, ಸ್ವಲ್ಪ ಅದು ಗರಂ ಇರುತ್ತೆ. ಸೊ ಇವಾಗ ಇದನ್ನು ಸ್ವಲ್ಪ ತೆಗೆದುಬಿಟ್ಟು ಇಟ್ಕೊಳ್ಳೋಣ. ಸ್ವಲ್ಪ ಕೈಯಿಂದನೂ ಕಲಿಸ್ಕೊಳ್ಳಿ. ಉಪ್ಪು ನೋಡ್ಕೊಳ್ಳಿ, ಉಪ್ಪು ಖಾರದ ಪುಡಿ ಬೇಕು ಅಂದರೆ ಸೇರಿಸ್ಕೋಬೋದು. ಸೇರಿಸಿ ಮತ್ತೆ ಸ್ವಲ್ಪ ಕಲಸಿ ಇಟ್ಕೊಳ್ಳೋದು ಅಷ್ಟೇ. ಸ್ವಲ್ಪ ಆರ್ ಆರಬೇಕಿದು. ಸೊ ಅಲ್ಲಿವರೆಗೂ ನೋಡಿ ಮತ್ತೆ ಇದೇ ಕಂಟೈನರ್ಗೆ ಗುರಳ್ಳು ಹಾಕಿ ಪೌಡ್ರ್ ಮಾಡ್ಕೊಂಡು ಬನ್ನಿ. ಇವಾಗ ನೋಡಿ ಗುರಳ್ಳು ಚಟ್ನಿ ಪುಡಿ ಮಾಡೋದಕ್ಕೆ ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು, ಉಪ್ಪು ರುಚಿಗೆ ತಕ್ಕಷ್ಟು. ನಾನಿಲ್ಲಿ ದಪ್ಪ ಬಳಸಿದ್ದೀನಿ. ಖಾರದ ಪುಡಿ ಒಂದೆರಡು ಚಮಚ ನೋಡಿ, ಸ್ವಲ್ಪ ಜೀರಿಗೆ. ಸೊ ಇಷ್ಟನ್ನು ಮೊದಲು ಮಿಕ್ಸಿ ಮಾಡ್ಕೊಳ್ಳೋಣ ಬನ್ನಿ. ನೋಡಿ ಸ್ನೇಹಿತರೆ, ಇದು ಆಗಿದೆ, ಈ ರೀತಿ ಮುದ್ದೆ ಮುದ್ದೆ ಆಗಿದೆ, ಕಾಣಿಸ್ತಿದೆ ಅನ್ಕೋತೀನಿ ನಿಮಗೆ. ಇದಕ್ಕೆ ಇವಾಗ ಗುರಳ್ಳು ಹಾಕ್ಕೊಂಡು ರುಬ್ಕೊಳ್ಳೋಣ ಬನ್ನಿ. ಇದು ಕೂಡ ಕಂಪ್ಲೀಟಾಗಿ ಕೂಲಾಗಿದೆ. ಸೊ ಸ್ನೇಹಿತರೆ ನೋಡಿ, ಗುರಳ್ಳು ಚಟ್ನಿ ಪುಡಿ ರೆಡಿ ಆಯಿತು. ಸಜ್ಜಿ ರೊಟ್ಟಿ, ಗುರಳ್ಳು ಚಟ್ನಿ ಪುಡಿ, ಅಗಸಿ ಚಟ್ನಿ ಪುಡಿ, ಶೇಂಗಾ ಚಟ್ನಿ ಪುಡಿ, ಅದ್ರ ಜೊತೆ ಮೊಸರು. ತುಂಬಾ ಚೆನ್ನಾಗಿರುತ್ತೆ ಇದು, ಆರೋಗ್ಯಕ್ಕೂ ಒಳ್ಳೆಯದು ಸ್ನೇಹಿತರೆ. ಸೊ ಎಲ್ಲರೂ ಒಂದ್ಸಲ ಟ್ರೈ ಮಾಡಿ. ಈ ಟೈಮಲ್ಲಿ ನೀವು ಬೇಕು ಅಂದರೆ ಸ್ವಲ್ಪ ಖಾರ ಉಪ್ಪನ್ನು ನೋಡಿ ಸೇರಿಸ್ಕೋಬೋದು. ಮತ್ತು ಸ್ವಲ್ಪ ಕೈಯಿಂದ ಕಲಸಿ ಆರೋಕಿಡ್ಬೇಕು ಅದನ್ನು. ಸೊ ನೋಡಿ ಗುರೆಳ್ಳು ಪೌಡ್ರು, ಇದು ಅಗಸಿ ಪುಡಿ. ಸೊ ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊಳ್ತೀನಿ ಸ್ನೇಹಿತರೆ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಸೊ ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ.